ಇಲ್ಲಿ ಮಾಡ್ತೀನಿ, ಅಧಿಕಾರಿಗಳು ನನಗೆ ಬ್ರೀಫ್ ಮಾಡ್ತಾರೆ, ನಾನು ಕಾಫಿ - ಟೀ ಕುಡಿತೀನಿ, ಎದ್ದೋಗ್ತೀನಿ, ಸಂಸದನ ಕೆಲಸ ಅಷ್ಟೇ ಅಂದರೆ ಅದಾಗಲ್ಲ. ನಾವು ಫೀಲ್ಡ್ ಗೀಲ್ಡ್ ಏನು ಕೆಲಸ ಇದೆ ಅನ್ನೋದು ನೋಡಬೇಕು. ಜೊತೆ ಹಾಸನ್ ಸಿಟಿಲಿ ಒಂದು ಕ್ಲೀನ್ ಸಿಟಿ ಅಂತ ಆಗಬೇಕು. ಯಾಕಂತ ಹೇಳಿದ್ರೆ ಈಗಾಗಲೇ ಅದು ಟಾಪ್ 5 ಅಂತ ಕೆಳಗಡೆ ಇದೆ ಅನಿಸುತ್ತೆ ನಮ್ಮ ಹಾಸನ ಜಿಲ್ಲೆ, ನಾವು ನಮ್ಮ ಹಾಸನ ನಗರಸಭೆ ಸಿಟಿ. ಅದನ್ನು ನಾನು ಮೊನ್ನೆ ಕಮಿಷನರ್ ಹತ್ರ ಮಾತಾಡಿದ್ದೀನಿ. ಟಾಪ್ 1ಕ್ಕೆ ತರುವಂಥ ಕೆಲಸ ನಾವು ಮಾಡಬೇಕು ಅಂತ. ಮೈಸೂರು ದೊಡ್ಡ ಸಿಟಿನೇ ಟಾಪ್ 5 ಒಳಗಡೆ ಇದೆ, ನೀವೇನು ಮಾಡ್ತಾಯಿದ್ದೀರಾ ಅಂತಲೂ ಕೇಳಿದೆ. ಅದಕ್ಕೆ ತೊಗೊಳ್ಬೇಕು. ಮತ್ತು ಸ್ವಚ್ಛತೆಗೆ ಆದಷ್ಟು ನಾವು ಗಮನ ಕೊಡಬೇಕು, ಗ್ರೀನ್ರೀಸ್ ಹೆಚ್ಕೋಬೇಕು. ಎಲ್ಲ ವಾರ್ಡ್ಗಳಲ್ಲಿ ಪ್ರತಿ ಬೀದಿಯಲ್ಲೂ ಹೊಂಗೆ ಮರ ಅಂಥ ಮರಗಳು, ತಂಪಾಗುವಂಥ ಮರ, ಆಕ್ಸಿಜನ್ ಜನ್ರೇಟ್ ಆಗುವಂಥ ಮರಗಳನ್ನ ಸಸ್ಯ ನೆಡುವಂಥ ಕೆಲಸವನ್ನು ನಾನು ಸೋಷಿಯಲ್ ಫಾರೆಸ್ಟ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಒಂದು ಕ್ಲೀನ್ ಸಿಟಿ ಆಗಿರಬೇಕು. ಈಗ ಹೇಗೆ ಮೈಸೂರು, ಈಗ ಬೆಂಗಳೂರು ಆದಮೇಲೆ ನೆಕ್ಸ್ಟು ನೋಡ್ತಾ ಇರೋದೇ ಇಡೀ ರಾಜ್ಯದ ಜನ ಮೈಸೂರು, ಬೆಂಗಳೂರು ಎಲ್ಲ ಬೆಂಗಳೂರವರೇ ಮೈಸೂರು ಶಿಫ್ಟ್ ಆಗ್ತೀವಿ ಅಂತಿದ್ದಾರೆ. ಅದೇ ರೀತಿ ಒಂದು ಒಳ್ಳೆಯ ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಆಗಬೇಕು ಅನ್ನೋದೊಂದು ಇದೆ, ನಗರದಲ್ಲಿ ಆಗಬೇಕು ಅನ್ನೋದೊಂದಿದೆ. ಮತ್ತು ಹಕ್ಕುಪತ್ರಗಳ ಸಮಸ್ಯೆ ಇದೆ, ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಯಾವ್ಯಾವ್ದು ಮಾಡ್ಬೋದು, ರಾಜ್ಯ ಸರ್ಕಾರದ ಮಟ್ಟ ಈಗ ನಾನೇ ಮಾತಾಡಿದ್ರು ಕೇಂದ್ರ ಸರ್ಕಾರದಲ್ಲೇ ಮಾತಾಡಬೇಕು, ಯಾಕಂದರೆ ನಾನು ಸಂಸದಿದ್ದೀನಿ. ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡಬೇಕು ಅಂದರೆ ನಮ್ಮ ಸರ್ಕಾರದ ಗಮನಕ್ಕೆ ತರಿಸ್ಕೊಂಡು ಮಾಡಬೇಕಾಗುವಂಥ ಕೆಲಸ ನಾನು ಮಾಡಬೇಕಾಗ್ತದೆ. ಕಾನೂನು ರೀತಿ ಅವ್ರು ಏನು ಮಾಡ್ತಾರೋ, ಕಾನೂನು ತಿದ್ದುಪಡಿತಾರೋ ಗೊತ್ತಿಲ್ಲ MDA ಸರ್ಕಾರದಲ್ಲಿ. ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದು, ನಾನು ಮನವಿ ಮಾಡೋದು, 365 ದಿವಸನೂ ತೊಗೊಳ್ಳಿ, ವರ್ಷ ಪೂರ್ತಿ ನಫೆಡ್ ಖರೀದಿ ಕೇಂದ್ರ ಆಗಲಿ, ರಾಗಿ ಖರೀದಿ ಕೇಂದ್ರ ಸರ್ಕಾರದ, ನಾನು ರಾಜ್ಯ ಸರ್ಕಾರಕ್ಕೂ ನಾನು ಅದನ್ನೇ ಅರ್ಜಿ ಮಾಡ್ತೀನಿ. ರಾಗಿ ಖರೀದಿ ಕೇಂದ್ರನೂ ಅಷ್ಟೇ. ಈಗ ತುಂಬ ರೂಲ್ಸ್ ಮಾಡಿ ರಾಗಿ ಖರೀದಿ ಕೇಂದ್ರ ಪಾಪ ರೈತರಿಗೆ ಅದು ಲಾಭ ಆಗ್ತಾಯಿಲ್ಲ, ಅದು ಜರಡಿ ಮಾಡಿ ಹಾಗೆ ಹೀಗೆ ಅಂತ ಅದನ್ನು ಸಹ ತುಂಬ ಸಮಸ್ಯೆ ಇದೆ. ಆಮೇಲೆ ಹೇಳಿದ್ನಲ್ಲ, ಕೊಬ್ಬರಿ ಅಂತೂ ವರ್ಷ ಪೂರ್ತಿ 365 ದಿವಸನೂ ಒಂದು ಸ್ಲಾಟ್ ಥರ ಮಾಡಿ ಅದಕ್ಕೆ ಆದಂಥ ಒಂದು ಏನೋ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿ ಮಾಡಬೇಕನ್ನೋದು ನನ್ನ ಒಂದು ಮನಸ್ಸಲ್ಲಿದೆ. ಅದು ನಾನು ಖಂಡಿತವಾಗಿ ಅದು ಕೇಂದ್ರ ಸರ್ಕಾರದ ಗಮನಕ್ಕೆ ತರ್ತೀನಿ. ನನಗೆ ಮುಖ್ಯ ಏರ್ಪೋರ್ಟು, ನಮ್ಮ NH ಮತ್ತು ಇದೊಂದು ಭಾರತ್ ಮಾಲಾ ಅಂತ ಒಂದು 2017ರಲ್ಲಿ ಅದಾಗಿತ್ತು. ನಾನು ಮೊನ್ನೆ ಅದನ್ನು ನೋಡಿದೆ. ಶಾಂತಿಗ್ರಾಮದಿಂದ ಹಿರಿಯೂರುವರೆಗೂ ಅದು ಕನೆಕ್ಟಿವಿಟಿ ಆಗ್ತದೆ. ಅದು ಸುಮಾರು 3,500 ಕೋಟಿ ಪ್ರಾಜೆಕ್ಟ್ ಅದು. ಅದು ಈಗಲೇ ಅಕ್ವಿಸಿಷನ್ ಆಗಿದೆ. ಅದು ಈಗ ಯಾವುದು ಈ ಗ್ರೀನ್ ಲೇನ್ ಅಂತ ಮಾಡಿದ್ದಾರೆ. ಅರೌಂಡ್ 120-50 ಕಿಲೋಮೀಟರ್ಸ್ ಏನೋ ಸೇವ್ ಆಗ್ತದೆ ಅದು. ಅದು ಒಂದು ಭಾರತ್ ಮಾಲಾ, ಅದು ಇನ್ನೂ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅದು SLEO ಹತ್ರ ಮಾತಾಡಿ ಏನು ಸಮಸ್ಯೆ ಆಗಿದೆ ಅಂತ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಕೆಲಸ ಮಾಡ್ತೀನಿ. ಜೊತೆಗೆ NH ಅಲ್ಲಿ ಸಕಲೇಶ್ಪುರದ ಭಾಗದಲ್ಲಿ ಏನೋ ಕಳಪೆ ಕಾಮಗಾರಿಕೆ ಆಗಿದೆ ಅಂದ್ಬಿಟ್ಟು ಮಾಧ್ಯಮದಲ್ಲೇ ನಾನು ನೋಡಿದೆ. ಅದನ್ನೆಲ್ಲ ಅವರೆಲ್ಲ ಅಧಿಕಾರಿಗಳು ಸಭೆ ಕರೆಸಿ ಒಂದು 2 ತಿಂಗಳು ಕಂಪ್ಲೀಟ್ ಸೆಟಪ್ ಆಗೋಕ್ಕೆ ನನ್ನ ಪ್ರಕಾರ ಒಂದು 2 ತಿಂಗಳು ಬೇಕಾಗ್ಬೋದು. ಕಂಪ್ಲೀಟ್ ನನಗೆ ಜಿಲ್ಲೆ ಒಂದು ಚಿತ್ರನ ತಿಳ್ಕೊಳ್ಳೋಕ್ಕೆ, ಒಂದು 60ರಿಂದ 70 ಭಾಗ ತಿಳ್ಕೊಳ್ಳೋಕ್ಕೆ ಏನಾಗಿದೆ, ಏನು ಮಾಡ್ಬೋದು ಅಂತ ತಿಳ್ಕೊಳ್ಳೋಕ್ಕೆ 1ರಿಂದ ಒಂದು 2 ತಿಂಗಳು ಬೇಕಾಗ್ಬೋದು. ಖಂಡಿತವಾಗಿ ಒಂದು ಭರವಸೆ ನಂಬಿಕೆ ಇಟ್ಟರೆ ಪ್ರಾಮಾಣಿಕವಾಗಿ ಮಾಡೋ ಕೆಲಸ ಮಾಡ್ತೀನಿ. ಜನಕ್ಕೆ ಕೈಗೆ ಸಿಗುವಂಥ ಸಂಸದನ ಆಗೋಕ್ಕಂತೂ 100ಕ್ಕೆ 100 ಆ ಕೆಲಸ ನಾನು ಮಾಡ್ತೀನಿ, ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತೀನಿ.